ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ಮುರಳಿ ಸಾಹೇಬರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಮ್ಮೆಲ್ಲರ. ಅದೇ ರೀತಿ ನಮ್ಮ ಹೋಟೆಲ್ ರಾಮಣ್ಣ ಅವರ ಸಮಾಜ ಸೇವಕರು ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಆಗಿರ್ತಕ್ಕಂಥ ಅವರ ತಾಯಿಯ ಅಗಲಿಕೆಯನ್ನು ಅವರ ಮನಸ್ಸು ಪ್ರತಿ ವರ್ಷ ಕೂಡ ಒಂದೊಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಕಳೆದ ವರ್ಷ ಕೂಡ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ಉಮಾಶಂಕರ್ ಸರ್ ಅವರಿಗೆ ಕೇಳ್ಕೊತಾ ಇದ್ದೀನಿ.
ಮಾಸ್ಕ್ ಇಲ್ದಿರೋ ದಯವಿಟ್ಟು ಕೂಡ ಯಾವುದೇ ಕಾರಣಕ್ಕೂ ಚರಂಡಿಗೆ ಇಳಿಬೇಡ್ರಿ. ಒಂದು ಮಾಸ್ಕ್ ಇಲ್ದಿರೋ ಯಾವುದೇ ಕಾರಣಕ್ಕೂ ಚರಂಡಿ ಇಳಿಬೇಡ್ರಿ. ಒಂದು ಶೂ ಇಲ್ದಿರೋ ಚರಂಡಿಗೆ ಇಳಿಬೇಡ್ರಿ. ಯಾಕಂದ್ರೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂದ್ರೆ ನಿಮ್ಗೆ ರೂಢಿ ಆಗ್ಬಿಟ್ಟಿದೆ, ಹಂಗೆ ಹೋಗ್ತೀರಾ ನೀವು. ಎಲ್ಲ ಇದ್ರೂನು ಕೂಡ ಕೊಟ್ಟಿದ್ರು ನೀವು ಹಾಕೊಳ್ಳೋದೇ ಇಲ್ಲ, ಕೊಟ್ಟಿದ್ರು ಕೂಡ ಕೆಲವರು ಹಾಕೊಳ್ಳಲ್ಲ. ದಯವಿಟ್ಟು ಕೂಡ ಈ ಶಿಸ್ತನ್ನ ದಯವಿಟ್ಟು ಕೂಡ ಪಾಲನೆ ಮಾಡಿ. ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಒಳ್ಳೆ ಹೆಸರು ಬರ್ಲಿ. ಮತ್ತೆ ನಿಮ್ಮ ಹೆಂಡತಿ ಮಕ್ಕಳನ್ನ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ, ಸಾಕ್ರಿ. ನಿಮ್ಮ ಆ ವಿಶೇಷವಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ರಿ ದಯವಿಟ್ಟು ಕೂಡ. ನೀವಂತೂ ಓದಿಲ್ಲ, ಅಟ್ಲೀಸ್ಟ್ ನಿಮ್ ಮಕ್ಕಳಾದ್ರೂ ಓದಿ ನಾಳೆ ದಿನ ಒಳ್ಳೊಳ್ಳೆ ಆಫೀಸರ್ಸ್ ಆಗ್ಲಿ. ನೋಡಿ, ಈ ತರ ಉಮಾಶಂಕರ್ ಸರ್ ತರ ಬಂದು ಕುತ್ಕೊಳ್ಳತಕ್ಕಂತ ಆ ಕೆಲಸ ಆಗ್ತದೆ ಖಂಡಿತ. ಅದನ್ನ ನೀವು ಗಮನ ಹರಿಸ್ಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಹರಿಸಿ K S, I A S, I P S ಯಾವುದೋ ಒಂದು ರೀತಿಯಲ್ಲಿ ಉದ್ಯೋಗಕ್ಕೆ ಸೇರ್ತಕ್ಕಂತ ಅವಕಾಶ ಸಿಗಲಿ. ಇವತ್ತು ಕೊನೆಯದಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ತಾಯಿಯವರ ಬಗ್ಗೆ. ನಮ್ಮ ತಾಯಿಯವರು ನಿಜವಾಗ್ಲೂ ಕೂಡ ಇವತ್ತು ನಾನು ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಪೂಜ್ಯ ಮಾತಾಶ್ರೀ ಲಕ್ಷ್ಮಮ್ಮರವರು, ನಮ್ಮ ತಾಯಿಯವರು ಮುಖ್ಯ ಕಾರಣ ನಾನು ಇವತ್ತು ಈಗ ಇದಕ್ಕೆ ಬರ್ಬೇಕಾದ್ರೆ. ಯಾಕಂದ್ರೆ ಒಂದು ತಾಯಿ ಪ್ರತಿಯೊಬ್ಬರಿಗೂ, ನನ್ಗೊಬ್ಬನಿಗೆ ಅಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ರಿಗೂ ಅಷ್ಟೇ ತಾಯಿನೇ ಇರುವಾರೆ. ಒಂಬತ್ತು ತಿಂಗಳು ನಮ್ಮನ್ನೆಲ್ಲ ಎತ್ತಿ ಒತ್ತು ಸಾಕಿ ನಮ್ಮನ್ನ ಇವತ್ತು ಈ ಭೂಮಿ ಮೇಲೆ ಬಿಡ್ತೈತೆ. ಬಿಟ್ಟು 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 ನಮ್ಮನ್ನ ಬಿಟ್ಬಿಡಲ್ಲ. ಕೊನೆ ಒಂದೊಂದು ಕ್ಷಣನೂ ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ತದೆ. ಒಂದು ಇಪ್ಪತ್ನಾಲ್ಕು ರಾತ್ರಿಯಲ್ಲೂ ಕೂಡ ಕೂಡ ನಮ್ಮ ಬಗ್ಗೆ ಭಯ ಬಗ್ಗೆ ಏನ್ ಮಾಡ್ತಾರೋ ಹುಡುಗರು, ಏನ್ ಆಗ್ತಾರೋ ಅಂತ ಬಿಟ್ಟು ನಾನು ಸ್ವಂತ ನಾನ್ ಕಣ್ಣಾರೆ ಕಂಡಿರೋದು. ನಾವೆಲ್ಲಾದ್ರೂ ಒಂಚೂರು ಆಚೆಗಡೆ ಹೋಗ್ ಬಂದ್ರೆ ಸಾಕು, ಭಯ ಬೀಳೋದು, ಎಲ್ಲೋದ್ರು ಏನೋ ಬರ್ಲಿಲ್ವೇ, ಊಟಕ್ಕೆ ಬರ್ಲಿಲ್ವೇ ಅಂತ ಹೇಳ್ಬಿಟ್ಟು. ಆ ರೀತಿಯಾದಂತ ಕ್ರಮವನ್ನ ಎಲ್ಲ ತಂದೆ ತಾಯಿರು, ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರೂ ಅಷ್ಟೇ, ಅದನ್ನ ಗಮನ ಹರಿಸ್ತಾರೆ, ನಮ್ಮ ತಾಯಿನೇ ಅಲ್ಲ. ಹಾಗಾಗಿ ದಯವಿಟ್ಟು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ. ಅವರು ಅವ್ರು ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ಕೂಡ ಯಾರು ಅಷ್ಟೇ ತಂದೆ ತಾಯಿಗಳ ಮೇಲೆ ಗಲಾಟೆ ಮಾಡೋದಾಗ್ಲಿ, ಅವ್ರನ್ನ ಬೈಯೋದಾಗ್ಲಿ, ಅಥವಾ ಹೊಡಿತಕ್ಕಂಥ ಪ್ರವೃತ್ತಿಯನ್ನ ದಯವಿಟ್ಟು ಕೂಡ ಯಾರೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವರಿಂದ ನಾವು, ಅವ್ರು ಇಲ್ದೇ ಹೋಗಿದ್ರೆ ಇವತ್ತು ನಾವಿಲ್ಲ. ನಮ್ಗೆ ಆಚಾರ ವಿಚಾರ ಸಂಸ್ಕಾರ ಎಲ್ಲವನ್ನ ಕಲಿಸಿ ನಮ್ಮನ್ನ ಇವತ್ತು ನೀವು ಬದುಕ್ರಪ್ಪ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಮಗೆ ಇವತ್ತು ದಾರಿದೀಪ ಆಗಿ ಮತ್ತೆ ಸದಾ ಆಶೀರ್ವಾದ ಇರ್ತದೆ. ಇವತ್ತು ನಾನಿಲ್ಲೊಬ್ಬ ನಗರಸಭಾ ಸದಸ್ಯನಾಗ್ಬೇಕಾದ್ರೆ, ಒಬ್ಬ ವಕೀಲ ಆಗ್ಬೇಕಾದ್ರೆ, ಮತ್ತೆ ಜೊತೆಗೆ ಇವತ್ತು ಏನೋ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾನೊಂದಷ್ಟು ಕಾಣಿಸ್ಕೋಬೇಕಾದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ತಾಯಿಯವರ ಆಶೀರ್ವಾದ, ಮತ್ತೆ ದೇವರ ಆಶೀರ್ವಾದ, ಪ್ರಕೃತಿ ಆಶೀರ್ವಾದ, ಮತ್ತೆ ಜೊತೆಗೆ ಹಿರಿಯರ ಆಶೀರ್ವಾದ, ಮತ್ತೆ ಸ್ನೇಹಿತರ ಆಶೀರ್ವಾದ, ಅವರ ಹಿತ ಹಿತವಚನಗಳಿಂದ ಇವತ್ತು ನಾನೆಲ್ಲ ಒಂದ್ ಕಡೆ ಸಣ್ಣದಾಗಿ ಒಂದಷ್ಟು ಕಾಣಿಸ್ಕೋಬೇಕು ಅಥವಾ ಏನೋ ಒಂದು ಸಾಮಾಜಿಕ ಕಾಳಜಿ ಬಗ್ಗೆ ಏನಾದ್ರೂ ಒಂದಷ್ಟು ಇರಬೇಕಾದ್ರೆ ಜವಾಬ್ದಾರಿ, ಅದಕ್ಕೆ ಕಾರಣ ನಮ್ಮ ತಾಯಿಯವರು. ಹಾಗಾಗಿ ನಿಮ್ಮ ತಂದೆ ತಾಯಿಗಳು ಅಷ್ಟೇ ತುಂಬಾ ಒಳ್ಳೆಯವರು ಇರ್ತಾರೆ. ದಯವಿಟ್ಟು ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ. ಇವತ್ತು ಅವ್ರ ಹೆಸರಲ್ಲಿ ನಾವ್ ಏನ್ ಕಾರ್ಯಕ್ರಮ ಮಾಡ್ತಾ ಇದೀವಿ, ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನಗೆ ಈ ಸಂದರ್ಭದಲ್ಲಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ.
ಬಿಸಿಲಿದ್ರು ಸಹ ಥಂಡಿ ಹೊಡಿತಾ ಇರುತ್ತೆ ಅಲ್ವಾ? ಸೊ ಈ ಒಂದು ಸೀಸನ್ ಅಲ್ಲಿ ಸರ್ ನಿನ್ನೆ ರಾತ್ರಿ ಫೋನ್ ಮಾಡಿ ನಮ್ಮ ಪೌರ ಕಾರ್ಮಿಕರಿಗೆ ನಾವು ಒಂದು ಸ್ವೆಟರ್ ಕೊಡಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು. ನಮ್ಮ ಪೌರ ಕಾರ್ಮಿಕರನ್ನ ರೆಕಗ್ನೈಸ್ ಮಾಡಿ ಅವ್ರು ಮಾಡ್ತಾರಂತ ಕೆಲಸನ, ಅವರು ಕಷ್ಟ ಪಡ್ತಾರಂತದಂದ್ರೆ ಈಗ ಬೆಳಿಗ್ಗೆ ಬೆಳಗಿನ ಜಾವ ಆ ಚಳಿಲಿ ಅವ್ರು ಕೆಲಸ ಮಾಡ್ತಾ ಇದಾರೆ. ಅವರ ಒಂದು ಆರೋಗ್ಯನ ಬದಿಗೊತ್ತಿ ಸಾರ್ವಜನಿಕರ ಆರೋಗ್ಯನ ಕಾಪಾಡೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಅವ್ರಿಗೆ ನಾವೇನಾದ್ರೂ ಮಾಡಬೇಕು, ನಮ್ಮ ಸಂಸ್ಥೆ ವತಿಯಿಂದ ಮಾಡಬೇಕು ಅಂದ್ರೆ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ತಾಯಿಯವರ ನೆನಪಿಗಾಗಿ ನಾನು ಕೊಡಬೇಕು ಅಂತ ಸರ್ ಹೇಳಿದಾಗ ತುಂಬಾ ಖುಷಿ ಆಯ್ತು. ಸೊ ಅದೇ ರೀತಿ ಬರೀ ಪೌರ ಕಾರ್ಮಿಕರು ಅಂತ ಅಲ್ಲ, ನಮ್ಮ ಡ್ರೈವರ್ಸು ಸಹ ಇರ್ತಾರೆ, ಅವ್ರಿಗೂ ಸಹ ವ್ಯವಸ್ಥೆ ಮಾಡಿ ಸರ್ ಅಂತ ಕೇಳಿದಾಗ ಆಯ್ತು, ಅವ್ರಿಗೂ ಸಹ ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ಒಪ್ಕೊಂಡು ಈ ದಿನ ಇವತ್ತೊಂದಿನ ಇವತ್ತಿನ ಒಂದಿನ ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೆ, ಕ್ಲೀನರ್ಸ್ಗೆ, ಡ್ರೈವರ್ಸ್ಗೆ ಸ್ವೆಟರ್ ಹಾಗೂ ಕ್ಯಾಪ್ನ ವ್ಯವಸ್ಥೆ ಮಾಡ್ತಾ ಇರುವಂತ ಮಠಮಪ್ಪ ಸರ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೇನೆ.
ಹಾ ಹಾ ಇಲ್ಲೇ ಅಲ್ಲ, ಒಂದು ಹತ್ತು ಜನ ಬರ್ರಿ, ಲೇಡೀಸ್ ಒಂದು ಐದು.
ರಮೇಶ್ ಅಣ್ಣ. ಅಣ್ಣ, ನಿನ್ನ ಮೊಬೈಲ್ ಮೇಲಕ್ಕೆ ಎದ್ದು ನಾನೇನು ಮಾಡಲಿ? ಅಣ್ಣ, ನಿನ್ನ ಮೊಬೈಲ್ ಮೇಲಕ್ಕೆ ಎದ್ದು ನಾನೇನು ಮಾಡಲಿ? ಹಾಗೆ ಸೈಡ್. ಅಕ್ಕ, ಸ್ವಲ್ಪ ಹಿಂದೆ ಬನ್ನಿ.
ನಿಂತ್ಕೊಳ್ಳಿ ಸಾಕು.
ಮೇಲೆ ಇಟ್ಕೊಳ್ಳಿ.
ಮೇಲೆ ಇಟ್ಕೊಳ್ಳಿ.